ಕನ್ನಡ ಕಿರುತೆರೆ ಲೋಕದಲ್ಲಿ ಸರಿಗಮಪ ಸಖತ್ ಸದ್ದು ಮಾಡ್ತಾ ಇದೆ. ಸರಿಗಮಪ ಸೀಸನ್ 21 ಈಗ ಅಂತಿಮ ಹಂತಕ್ಕೆ ಬಂದಿದೆ. ಸ್ಪರ್ಧಿಗಳ ಮಧ್ಯೆ ಟಫ್ ಫೈಟ್ ಏರ್ಪಟ್ಟಿದೆ. ಕಳೆದ ಎಪಿಸೋಡ್ನಲ್ಲಿ 6 ಮಂದಿ ಫೈನಲಿಸ್ಟ್ಗಳನ್ನ ಆಯ್ಕೆ ಮಾಡಲಾಗಿದೆ. ಆದರೆ ಫೈನಲ್ಗೂ ಮೊದಲೇ ತೀರ್ಪಿನ ಬಗ್ಗೆ ಅಪಸ್ವರವೊಂದು ಕೇಳಿ ಬರ್ತಾ ಇದೆ. ಚೆನ್ನಾಗಿ ಹಾಡಿದವರನ್ನ ಫೈನಲ್ಗೆ ಸೆಲೆಕ್ಟ್ ಮಾಡಿಲ್ಲ, ನೇಮ್ ಫೇಮ್ ಇರೋರನ್ನ ಫೈನಲ್ಗೆ ಸೆಲೆಕ್ಟ್ ಮಾಡಲಾಗಿದೆ ಅನ್ನೋ ಆಕ್ರೋಶ ಕೇಳಿ ಬರ್ತಾ ಇದೆ. ವೀಕ್ಷಕರಂತೂ ಜಡ್ಜ್ಗಳ ಮೇಲೆ, ಕಾರ್ಯಕ್ರಮದ ಆಯೋಜಕರ ಮೇಲೆ ನಿಗಿ ನಿಗಿ ಕೆಂಡವಾಗಿದ್ದಾರೆ. ಸಂಗೀತದ ಗಂಧಗಾಳಿ ಗೊತ್ತಿಲ್ಲದವರನ್ನ ಫೈನಲ್ಗೆ ಆಯ್ಕೆ ಮಾಡಲಾಗಿದೆ ಅಂತ ವೀಕ್ಷಕರು ಕೆಂಡ ಕಾರ್ತಿದ್ದಾರೆ. ಅದರಲ್ಲೂ ಪ್ರಮುಖ ಒಬ್ಬ ಸ್ಪರ್ಧಿಗೆ ದೊಡ್ಡದೊಂದು ಮೋಸ ಆಗಿದೆ ಅಂತಲೇ ವೀಕ್ಷಕರು ಬಹಳ ಸಿಟ್ಟಾಗಿದ್ದಾರೆ. ಈ ಒಂದು ಸೀಸನ್ನ ಗೆಲ್ಲಬೇಕಾಗಿದ್ದ ಸ್ಪರ್ಧಿಯನ್ನೇ ಸೆಮಿಫೈನಲ್ನಲ್ಲೇ ಎಲಿಮಿನೇಷನ್ ಮಾಡಲಾಗಿದೆ. ಹಾಗಾದ್ರೆ ನಿಜಕ್ಕೂ ಆ ಸ್ಪರ್ಧಿಗೆ ಮೋಸ ಆಯ್ತಾ? ಆಯೋಜಕರು, ಜಡ್ಜ್ಗಳು ಮೋಸ ಮಾಡಿದ್ರ? ಜನರ ಆಕ್ರೋಶಕ್ಕೆ ಕಾರಣ ಏನು? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ವೀಕ್ಷಕರೇ, ನೀವು ಸಹ ಸರಿಗಮಪ ಶೋವನ್ನ ಮಿಸ್ ಮಾಡದೆ ನೋಡ್ತಾ ಇದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ ತಿಳಿಸಿ. ಹಾಗೆ ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಸರಿಗಮಪ ಕೂಡ ಒಂದು. 2006ರಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾದ ಈ ಶೋನಿಂದ ಸಾಕಷ್ಟು ಪ್ರತಿಭಾವಂತರು ಬೆಳಕಿಗೆ ಬಂದಿದ್ದಾರೆ. ಈ ವೇದಿಕೆ ಮೂಲಕವೇ ಕನ್ನಡ ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರು ಪರಿಚಯ ಆಗಿದ್ದಾರೆ. ಸರಿಗಮಪ ಸೀಸನ್ 21ರಲ್ಲೂ 6ರಿಂದ 60 ವರ್ಷದವರೆಗೆ ಅವಕಾಶವನ್ನ ನೀಡಲಾಗಿದೆ. ಇದೀಗ ಸೀಸನ್ 21 ಅಂತಿಮ ಹಂತವನ್ನ ತಲುಪಿದೆ. ಕಾರ್ಯಕ್ರಮದಲ್ಲಿ ಇದೀಗ ಫೈನಲ್ಗೆ ಇನ್ನೂ ಒಂದೇ ಹಂತ ಬಾಕಿ ಇರುವಂಥದ್ದು. ಅಷ್ಟರಲ್ಲೇ ವೀಕ್ಷಕರು ಶೋ ಮೇಲೆ ಗರಂ ಆಗಿದ್ದಾರೆ. ಶೋನಲ್ಲಿ ವೈರಲ್ ಸ್ಟಾರ್ಗಳಿಗಷ್ಟೇ ಬೆಲೆ, ನಿಜವಾದ ಪ್ರತಿಭೆಗಳಿಗೆ ಮೋಸ ಆಗ್ತಿದೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಹೌದು, ಸರಿಗಮಪ ಅತ್ಯಂತ ಜನಪ್ರಿಯವಾದ ಸಂಗೀತ ಕಾರ್ಯಕ್ರಮ. ಒಮ್ಮೆಯಾದರೂ ಈ ಶೋನಲ್ಲಿ ಭಾಗವಹಿಸಬೇಕು ಅನ್ನೋದು ಹಾಡುಗಾರರ ಆಸೆಯಾಗಿರುತ್ತೆ. ಹೀಗಾಗಿ ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯದಿಂದಲೂ ಬಂದು ಗಾಯಕರು ಭಾಗವಹಿಸ್ತಾರೆ. ಈ ಶೋನಲ್ಲಿ ಹಾಡುವ ಮೂಲಕವಾಗಿ ಗಮನ ಸೆಳೀತಾರೆ. ಈ ಸೀಸನ್ನಲ್ಲೂ ಅದ್ಭುತ ಕಲಾವಿದರ ದಂಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ಇದೀಗ 3 ತಿಂಗಳು ನಡೆದಂತಹ ಸ್ಪರ್ಧೆಯಲ್ಲಿ ಕೊನೆಯ ಸುತ್ತಿಗೆ 6 ಜನರು ಆಯ್ಕೆಯಾಗಿದ್ದಾರೆ. ಆದರೆ ಈಗ ಈ ಶೋ ವಿರುದ್ಧ ವೀಕ್ಷಕರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಈ ಒಂದು ಶೋನಲ್ಲಿ Shivani ಶಿವದಾಸ ಸ್ವಾಮಿ ಫೈನಲ್ಗೆ ಆಯ್ಕೆಯಾಗಿದ್ದಾರೆ. Shivani ಆರಂಭದಿಂದಲೂ ಶಿವನ ಹಾಡುಗಳನ್ನ ಹಾಡುತ್ತಾ ತೀರ್ಪುಗಾರರ ಜೊತೆಗೆ ವೀಕ್ಷಕರ ಮನಗೆದ್ದಿದ್ರು. 2 ವಾರಗಳ ಮುನ್ನವೇ ಟಿಕೆಟ್ ಟು ಫಿನಾಲೆ ಪ್ರಶಸ್ತಿಯನ್ನ ಪಡೆದ್ರು. ಇವರ ಜೊತೆಗೆ ಉಡುಪಿಯ Aradhya Rao ಅದ್ಭುತ ಗಾಯನದ ಮೂಲಕ ಗಮನ ಸೆಳೆದಿದ್ದಾರೆ. ಈಕೆಯ ಗಾಯನಕ್ಕೆ ಕರುನಾಡಿನ ಜನತೆ ಮನಸೋತಿದ್ದಾರೆ. ಅವರು ಕೂಡ ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಕಳೆದ ವಾರ ನಡೆದಂತಹ ಸೆಮಿಫೈನಲ್ನಲ್ಲಿ Rashmi Dharmendra, Balu Belgundi, Dyamesh ಹಾಗೂ Amogha Varsha ಆಯ್ಕೆಯಾಗುವ ಮೂಲಕ ಒಟ್ಟು 6 ಜನ ಸ್ಪರ್ಧಿಗಳು ಫಿನಾಲೆಯನ್ನ ತಲುಪಿದ್ರು. ಆದರೆ ಸೀಸನ್ ಪೂರ್ತಿ ಅದ್ಭುತವಾಗಿ ಹಾಡಿಕೊಂಡು ಬಂದಂತಹ ಲಹರಿಗೆ ಯಾವುದೇ ಸ್ಥಾನ ಸಿಕ್ಕಿಲ್ಲ ಅಂತ ವೀಕ್ಷಕರು ಕಿಡಿಕಾರ್ತಿದ್ದಾರೆ. ಯಾಕಂದ್ರೆ Lahari ಮಹೇಶ್ ಅದ್ಭುತವಾದ ಗಾಯಕಿ. ಆಕೆ ಸೀಸನ್ ಆರಂಭದಿಂದಲೂ ಟಫ್ ಕಾಂಪಿಟೇಷನ್ ಕೊಟ್ಟಿದ್ರು. ಕನ್ನಡದ ಶ್ರೇಯಾ ಘೋಷಲ್ ಈಕೆ ಆಗ್ತಾಳೆ ಅನ್ನುವಂತಹ ಹೊಗಳಿಕೆಯನ್ನೂ ಪಡೆದುಕೊಂಡಿದ್ರು. ಅಷ್ಟೇ ಅಲ್ಲ, ಅರ್ಜುನ್ ಜನ್ಯ ಈಕೆಯ ಹಾಡಿಗೆ ಮನಸೋತು ಸಿನಿಮಾದಲ್ಲಿ ಚಾನ್ಸ್ ನೀಡೋದಾಗಿಯೂ ಹೇಳಿದ್ರು. ಹೀಗಾಗಿ ಈಕೆ ಫಿನಾಲೆ ಹಂತ ತಲುಪ್ತಾರೆ ಎನ್ನುವ ಭರವಸೆ ಎಲ್ರಿಗೂ ಇತ್ತು. ಆದರೆ ಈಗ ಆಕೆಯ ಬದಲಾಗಿ Dyamesh, Balu Belgundi ಫೈನಲ್ ತಲುಪಿದ್ದಾರೆ. ಇದು ವೀಕ್ಷಕರಿಗೆ ಕೋಪವನ್ನು ತರಿಸಿದೆ. ಕಾಮೆಂಟ್ ಸೆಕ್ಷನ್ ಪೂರ್ತಿಯಾಗಿ ವೀಕ್ಷಕರು ಶೋ ವಿರುದ್ಧವಾಗಿ ಕಿಡಿಕಾರ್ತಿದ್ದಾರೆ. ಲಹರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ದ್ಯಾಮೇಶ್ ವಿಚಾರಕ್ಕೆ ಬಂದ್ರೆ ಆತ ಹಳ್ಳಿ ಪ್ರತಿಭೆ, ಸಂಗೀತ ಕ್ಲಾಸ್ಗೂ ಹೋಗಿಲ್ಲ. ಆದರೂ ಕೂಡ ಅದ್ಭುತವಾಗಿ ಹಾಡಿ ಗಮನ ಸೆಳೆದಿದ್ದಾರೆ. ಅವರ ವಾಯ್ಸ್ ಕೂಡ ಅದ್ಭುತವಾಗಿದೆ. ದ್ಯಾಮೇಶ್ಗೆ ಫೈನಲ್ಗೆ ಹೋಗುವಂತಹ ಎಲ್ಲ ಅರ್ಹತೆ ಇದೆ. ಆದರೆ ಬಾಳು ಬೆಳಗುಂದಿಗೆ ಫೈನಲ್ಗೆ ಹೋಗೋದಕ್ಕೆ ಯಾವ ಅರ್ಹತೆ ಇದೆ? Balu Belgundi ವಾಯ್ಸ್ ಅಷ್ಟೊಂದು ಇಂಪಾಗಿಲ್ಲ, ಕಷ್ಟದ ಹಾಡು ಕೊಟ್ರೆ ಹಾಡೋಕೆ ಬರೋದಿಲ್ಲ, ಸಂಗೀತದ ಗಂಧಗಾಳಿ ಗೊತ್ತಿಲ್ಲ, ವೈರಲ್ ಸ್ಟಾರ್ ಆದ ಮಾತ್ರಕ್ಕೆ ಫೈನಲ್ಗೆ ಸೆಲೆಕ್ಟ್ ಮಾಡಬಹುದಾ? ಟಿಆರ್ಪಿಗಾಗಿ ಉಳಿಸಿಕೊಂಡು ಲಹರಿಯಂತಹ ಕಂಟೆಸ್ಟೆಂಟನ್ನ ಆಯ್ಕೆ ಮಾಡದಿರುವುದು ತುಂಬಾನೇ ಬೇಸರ ತಂದಿದೆ ಅಂತ ಕಾರ್ಯಕ್ರಮದ ವೀಕ್ಷಕರು ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಟಿಆರ್ಪಿಯಿಂದ ನಿಜವಾದ ಪ್ರತಿಭೆಗಳಿಗೆ ಬೆಲೆಯೇ ಇಲ್ಲದಂತಾಗ್ತಿದೆ, ಮೋಸ ಆಗ್ತಿದೆ ಅಂತ ವೀಕ್ಷಕರು ಕೆಂಡ ಕಾರ್ತಿದ್ದಾರೆ. ಅಂದಹಾಗೆ Balu Belgundi ಅವರನ್ನ ಫೈನಲ್ಗೆ ಸೆಲೆಕ್ಟ್ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಇದನ್ನ ಆಂಕರ್ ಅನುಶ್ರೀ ಅವರು ಆರಂಭದಲ್ಲೇ ತಿಳಿಸಿದ್ರು. ಫೈನಲ್ಗೆ ವೋಟಿಂಗ್ ಮೂಲಕವೂ ಆಯ್ಕೆ ಮಾಡಲಾಗಿದೆ. ಬಾಳು ಬೆಳಗುಂದಿಗೆ ಹೆಚ್ಚು ವೋಟ್ ಬಂದಿದೆ, ಹೀಗಾಗಿ ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸ್ತಿದ್ದಾರೆ. ಆದರೆ ವೀಕ್ಷಕರು ಮಾತ್ರ ಈ ತೀರ್ಪನ್ನ ಒಪ್ಪಿಕೊಳ್ಳೋದಕ್ಕೆ ರೆಡಿಯೇ ಇಲ್ಲ. ಅದೇನೇ ಇದ್ರೂ ಲಹರಿಯಂತಹ ಅದ್ಭುತ ಪ್ರತಿಭೆ ಸೆಮಿಫೈನಲ್ನಲ್ಲಿ ಎಲಿಮಿನೇಟ್ ಆಗಿದ್ದು ಹಲವರಿಗೆ ಬೇಸರ ಉಂಟು ಮಾಡಿದೆ. ಗೆಲ್ಲಬೇಕಾಗಿದ್ದ ಸ್ಪರ್ಧೆಗೆ ಫಿನಾಲೆ ಅವಕಾಶ ಕೈತಪ್ಪಿ ಹೋಗಿದೆ. ಹಾಗಾದ್ರೆ ವೀಕ್ಷಕರೇ, ಲಹರಿಗೆ ಅವಕಾಶ ಸಿಗದೇ ಇದ್ದುದಕ್ಕೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.